ನಮ್ಗೆ ಏನು ಇವತ್ತು ಜವಾಬ್ದಾರಿ, ಇವತ್ತು ಪ್ರತಿಯೊಬ್ಬರು ಬ್ಲಾಕು, ವಾರ್ಡು, ನಮ್ಮ ಮುಖಂಡರುಗಳು ಇವತ್ತು ಸಾಕಷ್ಟು ಇವತ್ತು ಇವತ್ತು ನೋಡಿದ್ರೆ ಗೊತ್ತಾಗ್ತದೆ ಜನ. ನಿನ್ನೆ ಮಧ್ಯಾಹ್ನ ನಮ್ಗೆ ಸಿಕ್ತು ಮಾನ್ಯ ಮುಖ್ಯಮಂತ್ರಿ ಬರ್ತಾರೆ ಅಂತ. ಆದ್ರೂ ನಿನ್ನೆ ಸಾಯಂಕಾಲ ನಾವು ಒಂದ್ ಅವರ್ ಎರಡು ಅವರ್ಗೆ ನಾವು ಹೇಳಿದ್ಕೆ ಇಷ್ಟು ಜನ ಇವತ್ತು ಸುಮಾರು ಎರಡೂವರೆಯಿಂದ ಮೂರು ಸಾವಿರ ಜನ ಇವತ್ತು ಬಂದು ಕೂತಿದ್ದೀರಾ ಹೆಣ್ಮಕ್ಳು ನೀವು. ನಿಜವಾಗ್ಲೂ ಬಹಳ ಸಂತೋಷ ಆಗ್ತದೆ. ನಾವು ಇವತ್ತು ನಿಮಗೆ ಮಾನ್ಯ ಮಾನ್ಯ ಮುಖ್ಯಮಂತ್ರಿಗಳು ನಾಲ್ಕು ವರ್ಷ ಸರ್ಕಾರ ಇರ್ತೀವಿ, ಅಲ್ಲಿ ಸಾಕಷ್ಟು ಕೆಲಸ ಕಾರ್ಯ ಮಾಡುವಂತ ಕೆಲಸ ನಮಗೆ ಸಿಗ್ತದೆ. ಇವತ್ತು ಹಿಂದೆ ನಾನು ಹಿಂದೆ ಶಾಸಕನಾಗಿದ್ದಾಗ ಐದು ವರ್ಷದಲ್ಲಿ ಐದು ವರ್ಷ ಹಿಂದೆ ನಾನು ಶಾಸಕನಾದ ಹಿಂದೆ ಸನ್ಮಾನ್ಯ ಹಿಂದೆ ಮುಖ್ಯಮಂತ್ರಿ ಆದಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಒಂಬೈನೂರ ಐವತ್ಮೂರು ಮನೆಗೆ ಅವರೇ ಸ್ಯಾಂಕ್ಷನ್ ಮಾಡೋಗಿದ್ದು. ಎಲ್ಲಿ? ಕೆಂಪಾಪುರದಲ್ಲಿ ಒಂಬೈನೂರ ಐವತ್ಮೂರು ಮನೆ ಮಾನ್ಯ ಮುಖ್ಯಮಂತ್ರಿಗಳು ಹಿಂದೆ ಇದ್ದಂತ ಸ್ಯಾಂಕ್ಷನ್ ಮಾಡಿಕೊಟ್ಟು ಹೋಗಿದ್ರು. ಅದನ್ನ ನಾನು ಬಂದ್ಮೇಲೆ ಅದನ್ನ ಮನೆ ಕಟ್ಸಿ ಇವತ್ತು ನಮ್ಮ ಇಷ್ಟು ನಮ್ಗೆ ಸುಮಾರು ಸಾವಿರದ ಒಂಬೈನೂರ ಐವತ್ಮೂರು ಮನೆ ಕೊಟ್ಟಿದ್ದೀನಿ. ಮತ್ತು ನಾಲ್ನೂರ ಐವತ್ಮೂರು ಮನೆ ಒಂಟಿ ಮನೆ ಸ್ಯಾಂಕ್ಷನ್ ಮಾಡೋಗಿದ್ರು. ಅದನ್ನ ನಾನು ತಂದು ಮಲ್ಸಂದ್ರಕ್ಕೆ ನೂರ ಐವತ್ಮೂರು, ಮುನ್ನೂರು ಕಮ್ಮಂಡಳ್ಳಿ ಕೊಟ್ಟಿದ್ದೀನಿ ನಾನು ಇವತ್ತು ಮಾನ್ಯ ಮುಖ್ಯಮಂತ್ರಿ ಹಿಂದೆ ಇದ್ದಾಗ ಕೊಡ್ತಂತ ಇದು ಸಾಕಷ್ಟು ಸರ್. ಇವತ್ತು ಈ ಕ್ಷೇತ್ರದಲ್ಲಿ ಹಿಂದೆ ಹಿಂದೆ ನಮ್ಗೆ ಯಾವುದೇ ತರ ನಾನು ಕಳೆದ ಮೈತ್ರಿ ಸರ್ಕಾರದಲ್ಲಿ ನನಗೆ ಐನೂರು ಕೋಟಿ ರೂಪಾಯಿ ಹಣ ಕೊಟ್ಟಿದ್ರು ಮೈತ್ರಿ ಸರ್ಕಾರದಲ್ಲಿ. ಅವಾಗ ಭಾರತೀಯ ಜನತಾ ಪಾರ್ಟಿ ಬಂದು ಬರೇ ಹತ್ತು ಐವ ಹದಿಮೂರು ಕೋಟಿ ಬಿಟ್ಟು ಎಲ್ಲ ಹಣ ಕಿತ್ತಾಕಿದ್ರು. ಆದ್ರೂ ನಾನು ಹೈಕೋರ್ಟ್ ಹೋಗಿ ಹಣ ತಂದು ಇವತ್ತು ನನಗೆ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದೀನಿ. ನಾನು ಹೈಕೋರ್ಟ್ ಹೋಗಿ ಹಣ ತಂದು ಕೆಲಸ ಮಾಡಿದ್ದೀನಿ. ಇವತ್ತು ಇಂಡಸ್ಟ್ರೀಸ್ ನಲ್ಲಿ ಐವತ್ತು ಕೋಟಿ ರೂಪಾಯಿ ಕೆಲಸ ನಡೀತಾ ಇದೆ. ಐವತ್ತು ಕೋಟಿ ಕೆಲಸ ಇಂಡಸ್ಟ್ರಿ ಒಳಗೆ ಸುಮಾರು ನಲವತ್ತೈದು ವರ್ಷದಿಂದ ಇಂಡಸ್ಟ್ರಿ ಕೆಲಸ ಆಗಿರ್ಲಿಲ್ಲ. ನಾನು ಶಾಸಕ ಮಾಡಿ ಬಂದೆ ಐವತ್ತು ಕೋಟಿ ರೂಪಾಯಿ ಕೆಲಸ ನಡೀತಾ ಇದೆ ಇಡೀ ಕ್ಷೇತ್ರದಲ್ಲಿ. ಕೋಟಿಯಿಂದ ನೂರ ಹತ್ತು ಕೋಟಿ ರೂಪಾಯಿ ಹಣ ತಂದು ಇವತ್ತು ಇಡೀ ಕ್ಷೇತ್ರದಲ್ಲಿ ಕೆಲಸ ನಡೀತಾ ಇದೆ. ಹೇಳಿ, ನೀವು ಮತಯಾತ್ರೆ ಹೋದಾಗ ಮಾನ್ಯ ಮುಖ್ಯಮಂತ್ರಿದು ಗ್ಯಾರಂಟಿ ಏನ್ ಕೊಟ್ಟಿದ್ದಾರೆ ಅದನ್ನ ಹೇಳಿ, ಕೆಲಸ ನಡೀತಾ ಇರೋದು ಹೇಳಿ. ಮುಂದೆ ಇನ್ನು ನಾಲ್ಕು ವರ್ಷ ಸರ್ಕಾರ ಇರ್ತದೆ, ದಯಮಾಡಿ ಗೆಲ್ಸ್ಕೊಂಡ್ರೆ ನಮಗೆ ಪ್ರೋಟೋಕಾಲ್ ಒಂದು ಇದಾಗ್ತದೆ, ಒಳ್ಳೇದಾಗ್ತದೆ. ದಯಮಾಡಿ ನಾವು ಇನ್ನ ಯಾಕಂದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಇನ್ನ ಏಳು ಫಂಕ್ಷನ್ಗಳಿದ್ದಾವೆ, ಮಾನ್ಯ ಮುಖ್ಯಮಂತ್ರಿಗಳು ಮಾತಾಡ್ತಾರೆ ಮತ್ತು ನಮ್ಮ ಕ್ಯಾಂಡಿಡೇಟ್ ಆದಂತ ಪ್ರೊಫೆಸರ್ ರಾಜೇಗೌಡರು ಮಾತಾಡ್ಬೇಕು. ಅದರಿಂದ ದಯಮಾಡಿ ಹೇಳ್ತಾ ಇದ್ದೀನಿ, ನೀವು ಹೆಚ್ಚಿನ ಜವಾಬ್ದಾರಿ ತಗೋಬೇಕು. ಬೂತ್ ಅಧ್ಯಕ್ಷರುಗಳಿದಾರಲ್ಲ, ದಯಮಾಡಿ ಹೇಳ್ತಾ ಇದ್ದೀನಿ, ಹೆಚ್ಚಿನ ಜವಾಬ್ದಾರಿ ತಗೊಬೇಕು. ಬೂತ್ ಅಧ್ಯಕ್ಷರುಗಳು ಜವಾಬ್ದಾರಿ ತಗೊಳ್ಳಿ, ವಾರ್ಡ್ ಅಧ್ಯಕ್ಷರುಗಳು ಮತ್ತು ಬ್ಲಾಕ್ ಅಧ್ಯಕ್ಷರುಗಳು, ಮಹಿಳಾ ಮುಖಂಡರುಗಳು. ನೀವು ಇವತ್ತು ಇಷ್ಟು ಗ್ಯಾರಂಟಿಗಳು ಒಂದು ತಿಂಗಳಿಗೆ ಐದು ಐದೂವರೆ ಸಾವಿರ ರೂಪಾಯಿ ಬೆನಿಫಿಟ್ ಆಗ್ತಾ ಇದೆ ಗ್ಯಾರಂಟಿಯಿಂದ. ದಯಮಾಡಿ ಇದು ಇದನ್ನ ನೀವು ದಯಮಾಡಿ ಇದನ್ನ ಎಲ್ಲ ನೀವು ಆ, ಮ- ಮತಯಾಚನೆ ಹೋದಾಗ ಇದು ಪ್ರತಿಯೊಬ್ಬರು ಮನೆಗೆ ಹೇಳಿ ನೀವು ಮತ ಹಾಕ್ಸಂತ ಕೆಲಸ ನೀವು ಮಾಡ್ತೀರಾ ಅಂತ ಹೇಳಿ ಯಾವುದೇ ಇದರಲ್ಲೂ ಅಷ್ಟೇ ಈ ಈ ಆ ಕಚೇರಿ ನಿಮಗೆ ಬೆಳಗ್ಗೆ ಏಳು ಎಂಟು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಓಪನ್ ಇರ್ತದೆ. ಯಾವುದೇ ಕೆಲಸ ಕಾರ್ಯಕ್ಕೂ ಸದಾ ನಾನು ಸಿದ್ಧಿರ್ತೀನಿ, ಸದಾ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾನು ಕೆಲಸ ಮಾಡ್ಕೊಂಡು ನಿಮ್ಮ ಜೊತೆಗೆ ಇರ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.